ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಮಾರ್ಚ್ ತಿಂಗಳು ಹುಟ್ಟಿರ್ತಕ್ಕಂಥವರ ಭವಿಷ್ಯ, ತಾಕತ್ತು, ನಿಮ್ಮ ಸಾಮರ್ಥ್ಯ, ನಿಮ್ಮ ವೀಕ್ನೆಸ್ಸು ಖಂಡಿತ ಕಾಯ್ತಿರ್ತೀರಿ, ನನಗೆ ಗೊತ್ತಿದೆ. ಪ್ರತಿ ಬಾರಿಯೂ ಏನಾದರೂ ಒಂದು ಹೊಸತನವನ್ನು ತಗೊಬಂದು ನಿಮ್ಗೆ ಉಣಬಡಿಸ್ಬೇಕು ಅನ್ನತಕ್ಕಂಥ ಆಸೆ. ಈ ಬಾರಿಯೂ ಕೂಡ ಅಷ್ಟೆ, ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನಲನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡ್ತಕ್ಕಂಥದ್ದು ಮಾಡಿ. ಮಾರ್ಚ್ ಅಂದ್ರೇನೆ ಅಲ್ಲೊಂದು ಬೆಳಕಿನ ಮಾಸ. ಮಾರ್ಚ್ ಅಂದ್ರೇನೆ ಮ ಅಲ್ಲೊಂದು ಮಂಜನ್ನ ಕರಗಿಸ್ತಕ್ಕಂಥ ಒಂದು ಮಾಸ. ಮಾರ್ಚ್ ಅಂದ್ರೇನೆ ಎಂಥ ಒಂದು ಬಂಡೆಯನ್ನಾದರೂ ಎದುರುಗೊಳ್ಳೋ ಒಂದು ತಾಕತ್ತಿನ ಮಾಸ. ನಿಂತ್ಕೋತೀರ ಸ್ವಲ್ಪ ಪುಕ್ಕಲ್ರೆ, ನೀವು ನೋಡೋಕೆ ತುಂಬ ಧೈರ್ಯಸ್ಥರಾಗಿ ಕಾಣಿಸ್ತೀರ, ಬಟ್ ಒಳಗಡೆ ಸ್ವಲ್ಪ ಅಂಜು. ಯಾಕಂದ್ರೆ ಝೀರೋ ಟು ಹೀರೋ ನಿಮ್ಮ ಜಾತಕ. ತುಂಬ ಕೆಳಸ್ಥಾಯಿಂದ ಮೇಲಕ್ಕೆ ಬರ್ತಕ್ಕಂಥ ಒಂದು ಪ್ರಬೋಧ ನಿಮ್ಮದು. ನಿಮ್ಮ ಹುಟ್ಟು ಒಂದು ಗುಟ್ಟು, ನಿಮ್ಮ ಬೆಳವಣಿಗೆ ಒಂದು ಗುಟ್ಟು. ಬಾಲ್ಯದಲ್ಲಿ ಸ್ವಲ್ಪ ತುಂಟ್ರೆ ನೀವು, ಬ ನೀವು ತುಂಬ ಭಾವನಾತ್ಮಕ ಜೀವಿಗಳು, ಅಷ್ಟೇ ನೇರವಾದಿಗಳು ಕೂಡ, ತುಂಬ ಪ್ರಾಮಾಣಿಕರು ಕೂಡ, ಅಪ್ರಾಮಾಣಿಕತೆ ಇಲ್ಲ. ಧರ್ಮಬುದ್ಧಿ ಸ್ವಲ್ಪ ಜಾಸ್ತಿ. ಆದರೆ ದೇವಸ್ಥಾನಕ್ಕೆ ಹೋಗಿ ಕುಳಿತುಕೊಂಡು ದೇವರ ಜಪ ಮಾಡಬೇಕು ಅನ್ನೋದೇನು ಇಲ್ಲ, ಮಾಡೋ ಕೆಲಸದಲ್ಲಿ ಶಿವನಿದ್ದಾನೆ ಅನ್ನತಕ್ಕಂಥ ಪ್ರಬೋಧದ ವ್ಯಕ್ತಿ. ನ್ಯಾಯವಾದಿಗಳಾಗಿ, ರಾಜಕಾರಣಿಗಳಾಗಿ ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ತುಂಬಾ ರಾಜಕಾರಣಿಗಳ ಒಂದು ಚಿಂತನೆ ಇರುತ್ತೆ. ರಾಜಕಾರಣ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅನ್ನತಕ್ಕಂಥ ಅಟ್ರಾಕ್ಷನ್ ಜಾಸ್ತಿ ಹೇಗೂ ಕರ್ಕೊಂಡು ಬರುತ್ತೆ. You are a celebrity, remember. ರಾಜ್ಯಪಾಲನ ನಿಮ್ಮ ಹುಟ್ಟು ಗುಣವಾಗಿ ಇರುತ್ತೆ. ನಾಲ್ಕು ಜನರಾದ್ರೂ ನಿಮ್ ಕೆಳಗಡೆ ಇರ್ತಾರೆ, ಇಲ್ಲ ನಾಲ್ಕು ಜನಕ್ಕಾದ್ರೂ ನಿಮ್ಮಿಂದ ಸಹಾಯ ಖಂಡಿತ ಆಗಿರುತ್ತೆ. ಜನ್ಮತಃ ನೀವೊಬ್ಬ ಆಡಳಿತಾತ್ಮಕ ವ್ಯಕ್ತಿ. ನೀವೆಲ್ಲಿದ್ದರೂ ಯಾರಿಗಾದರೂ ಸರಿಯೇ ನಿಮ್ಮ ಮಾರ್ಗದರ್ಶನ ಬೇಕೇ ಬೇಕು. ನೀವಿದ್ದ ಕಡೆ ನಗು, ನೀವಿದ್ದ ಕಡೆ ತುಂಟುತನ, ನೀವಿದ್ದ ಕಡೆ ಮೋಜು, ನೀವಿದ್ದ ಕಡೆ ಮಸ್ತಿ, ನೀವಿದ್ದ ಕಡೆ ಆನಂದ, ನೀವಿದ್ದ ಕಡೆ ತುಂಟುತನ, ನೀವಿದ್ದ ಕಡೆ ನಗು, ನೀವಿದ್ದ ಕಡೆ ಒಂದು ಅಣ್ಣಯ್ಯ, ನೀವಿದ್ದ ಕಡೆ ಅಕ್ಕಯ್ಯ, ನೀವಿದ್ದ ಕಡೆ ಅಮ್ಮಯ್ಯ, ನೀವಿದ್ದ ಕಡೆ ನಿಮಗಿಂತ ಒಳ್ಳೆ ತಂದೆ ಇಲ್ಲ, ನಿಮಗಿಂತ ಒಳ್ಳೆ ಅಣ್ಣನಿಲ್ಲ, ನಿಮಗಿಂತ ಒಳ್ಳೆ ಮಗನಿಲ್ಲ, ನಿಮಗಿಂತ ಒಳ್ಳೆ ಅಕ್ಕ, ಅಮ್ಮ, ಸೋದರಿ, ಸ್ನೇಹಿತೆ, ಬಂಧು ಬಳಗ, ಪ್ರೀತಿ ಬೇಕು ಅನ್ನೋರು ಮಾರ್ಚ್ ತಿಂಗಳು ಹುಟ್ಟಿದವ್ರ ಪಕ್ಕದಲ್ಲಿ ನಿಂತ್ಕೋಬೇಕು ಮಕ್ಕಳೇ.
ಕುಚ್ ಪಾನ ಆಯ್ತು ಕುಚ್ ಕೋನ ಅಂತಾರಲ್ವಾ, ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ಕಳ್ಕೊಳ್ಳೋದ್ರಲ್ಲಿ ತುಂಬಾ ಖುಷಿ ಪಡ್ತಾರೆ, ಕೊಡೋದ್ರಲ್ಲಿ ತುಂಬಾ ಇನ್ನೂ ಖುಷಿ ಪಡ್ತಾರೆ. ಇನ್ನೊಬ್ಬರ ಗೆಲುವನ್ನ ನೋಡಿ ಆಸ್ವಾದಿಸುವ ಕೆಲವೇ ಕೆಲವು ರಾಶಿ, ನಕ್ಷತ್ರ, ಮಾಸಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಇನ್ನೊಬ್ಬರು ನೋಡ್ಬಿಟ್ಟು ಬೆಳೆದು ಬಿಟ್ಟ ಇವನು ಅಂತ ಅನ್ಕೊಳ್ಳಲ್ಲ, ಅವನಿಗಿಂತ ನನ್ನಲ್ಲಿ ಏನ್ ಕಡಿಮೆ ಇಲ್ಲ, ನಾನು ಮಾಡ್ತೇನೆ ಅನ್ನತಕ್ಕಂಥ ಶುದ್ಧ ಒಂದು ಪ್ರಾಮಾಣಿಕತೆಯ ಭಂಡಾರ. ಮೇ ಬಿ ಅದೇ ದೊಡ್ಡ ನಿಮ್ಮ ವೀಕ್ನೆಸ್ ಪಾಯಿಂಟ್ ಅಂಡ್ ಶತ್ರುತ್ವ. ನೇರ ನೇರ ಮಾತು, ನೀವು ಸ್ವಲ್ಪ ಕೆಲವೊಂದು ಸಮಯ ಆಟಮ್ ಬಾಂಬೆ. ಸಾಮಾನ್ಯವಾಗಿ ಕ್ರೋಧರಾಗಲ್ಲ, ಕ್ರೋಧರಾಗ್ಬಿಟ್ರೆ ಬಾಯಲ್ಲಿ ಮಾತುಗಳು ನಿಲ್ಲಲ್ಲ. ಕೆಲವೊಂದು ಸಮಯ ಸಂಸ್ಕೃತ, ಸುಸಂಸ್ಕೃತ, ಅಸಂಸ್ಕೃತ ಎಲ್ಲ ಬಂದ್ಬಿಡುತ್ತೆ. ಏನು ಮಾತಾಡ್ತೀರಾ ಅಂತ ಗೊತ್ತಿಲ್ಲ, ಕಠಿಣ ಹೃದಯ ಅನ್ನಿಸ್ಕೊಬಿಡ್ತೀರಾ. ಭಾವನೆಗಳೇ ಇಲ್ಲದ ವ್ಯಕ್ತಿಗಳು ಅಂತ ಕೂಡ ನಿಮ್ಮನ್ನ ನಿಮ್ಮ ಸುತ್ತ ಮುತ್ತ ಇರತಕ್ಕಂಥ ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಕೂಡ my father never said I love you ಅನ್ನತಕ್ಕಂಥ ಭಾವ. ಆದ್ರೆ ನಿಮ್ಮಲ್ಲ ಒಳಗಡೆ ಒಂದು ಪುಟ್ಟ ಮಗುವಿರುತ್ತಾನೆ, ಅದಕ್ಕೇನೆ ಈಗ ಎದ್ದು ಬಿಡ್ತೀರಿ. ಸ್ವಲ್ಪ ಮೌನವಾಗಿರೋದು ನಿಮಗೆ ಇಷ್ಟ. ಏಕಾಂಗಿತನ ಅನ್ನತಕ್ಕಂಥದ್ದು ತುಂಬಾ ಇಷ್ಟ. ಒಂಟಿತನಕ್ಕಿಂತ ಏಕಾಂಗಿತನ. ತುಂಬಾ ಪುಸ್ತಕ ಓದೋ ಇಷ್ಟ ಇರುತ್ತೆ ನಿಮಗೆ. ಸಿಕ್ಕಿದ್ರೆ ಒಂದು ಒಳ್ಳೆ ಪುಸ್ತಕ ಓದ್ತಿರ್ತೀರಿ, ಇಲ್ಲ ಒಳ್ಳೆ ಮ್ಯೂಸಿಕ್ ಕೇಳ್ತಿರ್ತೀರಿ. ಆ್ಯಂಡ್ ಇನ್ನೊಂದು ಒಂದು ವಿಚಿತ್ರ ಏನಂದ್ರೆ, ಏನಾದರೂ ಒಂದು ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟಿ ನಿಮಗಿರುತ್ತೆ. ಒಂದು ಓದೋದು, ಮಾತಾಡೋದು, ಭಾಷಣವೋ, ಸಂಗೀತವೋ, ಆಡೋದು, ಕುಣಿಯೋದು, ಬಾಡಿ ಬಿಲ್ಡಿಂಗೋ, ಎಕ್ಸಸೈಸೋ, ಜಾಗರೋ, ರನ್ನರೋ, ಈ ಥರದ್ದು ಇರತಕ್ಕಂಥ ಒಂದು ತಾಕತ್ತು ಖಂಡಿತ ಇರುತ್ತೆ. You are a multi personality. Problem ಅದು ಕೂಡ ಉಂಟು. ಎರಡೆರಡು ಕವಲುದಾರಿ ಆಗಬಾರ್ದು ನಮ್ಮ ಗುರಿಗಳು. ಒಂದು ಗುರಿನ ಇಟ್ಕೊಂಡು ನಿಂತ್ಕೊಂಡ ಅಂದ್ರೆ ಅದ್ರಲ್ಲಿ ಸಾಧಿಸ್ಬಿಡ್ತೀರಿ. ಬಟ್ ನೀವು ಒಂದೊಂದು ಸಮಯ ಬ್ಯಾಲೆನ್ಸ್ ಮಾಡಕ್ ನೋಡ್ತೀರಿ, ಇದು ಬೇಕು ಅದು ಬೇಕು, ಅದರಿಂದ ಪೆಟ್ಟು ತಿಂದು ಬಿಡ್ತೀರಿ. I have seen it, one of the best directors, best politicians. March ತಿಂಗಳಲ್ಲಿ ಹುಟ್ಟಿರೋರು ಸಮಾಜ ಸೇವೆ ಕೊಡುವುದರಲ್ಲಿ ನೀವು ನೋಡಿ, ಎಲ್ಲರೂ ಕೊಡುಗೈ ದಾನಿ ಅಂತ ಹೇಳ್ತಾರೆ, ನಿಮಗಿಂತ ದಾನಿ ಇಲ್ಲ. ಆದ್ರೆ ಯಾರಿಗೂ ಅದು ಗೊತ್ತೇ ಇರಲ್ಲ. <laughs> ಹೌದು, ಏನಾದ್ರೂ ಕಲಿಯಬೇಕು ಅಂತ ಕಲ್ತ್ಕೊಳ್ಳಿಕ್ಕೆ ನಿಂತ್ಕೊಂಡ್ರೆ ನಿಮಗೆ ಮೀರಿದ ವ್ಯಕ್ತಿ ಇಲ್ಲ, ಕಲ್ತ್ಕೋತೀರಿ. ಜ್ಞಾನ ಭಂಡಾರದ ಪರಾಕಾಷ್ಠತೆ. ತುಂಬಾ ಒಳ್ಳೆ ಜಡ್ಜ್ ಆಗಿ, ಅಡ್ಮಿನಿಸ್ಟ್ರೇಟರ್ ಆಗಿ, ಲಾಯರ್ ಆಗಿ, ಅತ್ಯದ್ಭುತ ಆಡಳಿತಾತ್ಮಕದಲ್ಲಿ ನೀವಿರಲೇಬೇಕು, ನೆನಪಿಟ್ಕೊಳ್ಳಿ. ನೀವೊಬ್ಬ ಲೀಡರ್, ನೆನಪಿಟ್ಟುಕೊಳ್ಳಿ. ಲೀಡರ್ಗೆ ಮೀರಿದಂಥ ಗುರು, ಗುರುವಿನ ಜೊತೆಯಲ್ಲಿ ಲೀಡರ್, ಈ ಎರಡೂ ಗುಣಗಳು ಸೇರಿರತಕ್ಕಂಥ ಚೈತ್ರ ಮಾಸ, ಫಾಲ್ಗುಣ ಮಾಸ, ಎರಡೂ ಸೇರಿರ್ತಕ್ಕಂಥ ವ್ಯಕ್ತಿಗಳು ನೀವು. ಆಡಳಿತಕ್ಕೆ ಮೀರಿದರೆ, ಕುಳಿತುಕೊಂಡರೆ ನಿಮಗೆ ಮೀರಿದ ಆಡಳಿತಾತ್ಮಕ ವ್ಯಕ್ತಿ ಇಲ್ಲ. ಗುರುವಾಗಿ ಕುಳಿತುಕೊಂಡರೆ ನಿಮಗೆ ಮೀರಿದ ಗುರುವಿಲ್ಲ. ಅಂಥದ್ದೊಂದು ವ್ಯಕ್ತಿತ್ವ. ಸ್ವಲ್ಪ ಕೋಪ ವಿಪರೀತ ಇರುತ್ತೆ ನಿಮ್ಗೆ, ಅದೊಂದು ಒಂದು ದೊಡ್ಡ ಸಮಸ್ಯೆ ಕೂಡ ಇರುತ್ತೆ. ಅಡ್ಡದಾರಿ ಸಂಪಾದನೆ, ಅಡ್ಡದಾರಿ ಆಲೋಚನೆ ನನಗೆ ತಿಳಿದ ಹಾಗೆ, ನಾನು ನೋಡಿದ ಹಾಗೆ ಯಾರೋ ಎಲ್ಲೋ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಎಲ್ಲೋ ಒಂದು ಒಂದು ಅಣುವಷ್ಟು ಪ್ರಚೋದನೆ ಆಗಬಹುದೇನೋ. ಪರಸ್ತ್ರೀ, ಪರಧನ, ಪರಪುರುಷ, ಇದಕ್ಕೆಲ್ಲ ನೀವು ಜಾಸ್ತಿ ಆಸೆ ಪಡಲ್ಲ, ಹೋಗೋದು ಇಲ್ಲ. ಕಲಿಯುಗದ ಬಹುದೊಡ್ಡ ಧರ್ಮ ಏನ್ ಗೊತ್ತಾ? ಪರಸ್ತ್ರೀ, ಪರಪುರುಷ, ಇನ್ನೊಬ್ಬರ ಧನ, ಇನ್ನೊಬ್ಬರ ಅಧಿಕಾರ ಬೇಗ ನಮಗ್ ಬೇಕು ಅಂತ ನೀವು ಹೋಗಲ್ಲ ರೀ. I am happy with my terms and condition. ಹತ್ತು ರೂಪಾಯಲ್ಲಿ ಕೂಡ ಹ್ಯಾಪಿ ಆಗಿರೋದಂದ್ರೆ ನೀವೇ ರೀ.
ಹತ್ತು ರೂಪಾಯಲ್ಲಿ ಕೂಡ ಹ್ಯಾಪಿ. ಆ ಹತ್ತು ರೂಪಾಯಿಯನ್ನ ಕೈ ಕೊಟ್ರೆ ನಂಬುದ್ರೆ ನಂಬಿ ಅದನ್ನ ಲಕ್ಷ ರೂಪಾಯಿ ಮಾಡೋ ತಾಕತ್ತು ನೀವೇ ರೀ. But you have to stay on, ಒಂದು ಟ್ರ್ಯಾಕಲ್ಲಿ ನಿಂತ್ಕೋಬೇಕು. ನೀವೇನ್ ಗೊತ್ತಾ, ಒಂದ್ ಕಡೆ ಕುಟುಂಬನೂ ಪ್ರೀತಿಸ್ತೀರಿ, ಇನ್ನೊಂದ್ ಕಡೆ ನಿಮ್ಮ ವೃತ್ತಿನೂ ಪ್ರೀತಿಸ್ತೀರಿ, ನಿಮ್ಮ ಜೊತೆ ಪ್ರವೃತ್ತಿಯನ್ನು ಪ್ರೀತಿಸ್ತೀರಿ. ಅದೊಂದು ಒಂದು ರೀತಿ ಸರ್ಕಲ್ ಆಗ್ಬಿಡುತ್ತೆ. That is the problem. ಮೂರ್ ಮೂರ್ ದಾರಿ ಆಗ್ಬಿಡುತ್ತೆ, ರಹದಾರಿ ಆಗ್ಬಿಡುತ್ತೆ ಅನ್ನತಕ್ಕಂಥ ಒಂದು ಭಾವ. ಅದೊಂದು ಬಿಟ್ರೆ ಇನ್ನೇನು ತೊಂದರೆಗಳೇನಿಲ್ಲ. ನಾನು ನೋಡಿದ ಹಾಗೆ ಸ್ವಲ್ಪ ಪರ್ಸನಲ್ ಲೈಫ್ನಲ್ಲಿ ನೀವು ಫೇಲ್ಯೂರೇ. ಎಲ್ಲೋ you will never say I love you with your closed ones, that's your problem. Maybe ವಿಪರೀತ I love you ಅಂದ್ಬಿಟ್ಟು ಅವ್ರು ದುರುಪಯೋಗನ ಮಾಡ್ಕೋಬಹುದು. ಅದು ಆಗಿರ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ವೆರಿ ಗುಡ್ ಸಿಂಗರ್ಸ್ ಆಲ್ಸೋ. ನಿಮಗೆ ಹಾಡು ಬರಲೇಬೇಕ್ರಿ, ಅಟ್ಲೀಸ್ಟ್ ಬಾತ್ರೂಮ್ ಸಿಂಗರ್ ಆದ್ರೂ ಆಗಿರ್ಬೇಕು. ಅನಿಸುತ್ತಿದೆ ಯಾಕೋ ಇಂದು ಖಂಡಿತ ಹಾಡಿರ್ತೀರಿ. You are a great musician. ನಿಮ್ಮ ನಿಮಗೆ ನಿಜವಾಗ್ಲೂ ಹೇಳ್ತೇನೆ, ಒಂದು ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡೋದು, ಒಂದು ತಬಲಾನೋ, ಒಂದು ವೀಣಾನೋ, ಒಂದು ಕೊಳಲೋ, ಈ ಥರದ್ದು ಏನಾದರೂ ಒಂದು ಹವ್ಯಾಸ ಇದ್ರೆ, ಇಷ್ಟ ಇದ್ರೆ ಬಿಡಬೇಡಿ, ಟಕ್ಕಂತ ಕ್ಯಾಚ್ ಮಾಡಿ. ನಿಮ್ಮಲ್ಲಿ ನಿಮಗೇ ರಮಿಸಿಕೊಳ್ಳುವ ಒಂದು ಆನಂದ ಗೊತ್ತಿರುವ ಏಕೈಕ ಈ ಹನ್ನೆರಡು ಮಾಸಗಳಲ್ಲಿ ನೀವೊಬ್ಬರು. ಆ ಒಂದು ತಮಾಷೆ ಗೊತ್ತಾ, ಕೆಲವರು ಯಾವುದೋ ಹಳೆ ದುಃಖವನ್ನ ನೆನೆಸ್ಕೊಂಡು ಕೂತ್ಕೊಂಡು ಕೊರಗ್ತಾ ಕಣ್ಣೀರ್ ಹಾಕ್ತಾ ಕೂತ್ಕೊಳ್ಳೋ ಒಂದು ಮಾಸಗಳಲ್ಲಿ ಹುಟ್ಟಿರೋರಿದ್ದಾರೆ. ಆದ್ರೆ ಯಾವಾಗ್ಲೂ ನಡೆದಂತ ಖುಷಿಯ ಘಟನೆಯನ್ನ ನೆನೆಸ್ಕೊಂಡು ಆ ರಮಿಸೋದಿದೆಯಲ್ಲ, school days, college days, my friends, ಅದು ನಿಮಗೆ ಮಾತ್ರವೇ ಸಾಧ್ಯ. ಹಳೆ ಸ್ನೇಹಿತರು ಸಿಕ್ಬಿಟ್ರೆ ನೀವು ಎಷ್ಟೇ ದೊಡ್ಡ ಎತ್ತರಕ್ಕಿದ್ರು ಹೋಗೋ ಬಾರೋ ಅನ್ನೋ ಒಂದು ಮಾತಿದೆಯಲ್ಲ, ನೀವೊಂದು ಮುಗ್ಧ ಜೀವಿ, ಮಗುವೆ. ಇರ್ಲಿ, ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಖಂಡಿತ ಮಾರ್ಚ್ ತಿಂಗಳಲ್ಲಿ ಹುಟ್ಟಿರೋರು ತುಂಬಾ ಜನ ಮೋಸ ಹೋಗಿರ್ತೀರಿ, ಮುಖ್ಯವಾಗಿ ಪ್ರೀತಿ ವಿಚಾರದಲ್ಲಿ. ಪಕ್ಕ you are a love master. ಇಲ್ಲಿಂದ ಮಾಡೋದು ಜಾಸ್ತಿ, ನಿಮಗೆ ಫಿಸಿಕಲ್ ಅಟ್ರಾಕ್ಷನ್ಗಿಂತ ಹೃದಯದ ಅಟ್ರಾಕ್ಷನ್ ಜಾಸ್ತಿ. ಗ್ಯಾರಂಟಿ ಒಂದು ಲವ್ ವಿಚಾರದಲ್ಲಿ ಅಲ್ಲೊಂದು ಎಲ್ಲೋ ಒಂದು ಕಾಣದ ಒಂದು ಒಂದು ಇಲ್ಲಿರುತ್ತೆ ದಿಲ್ ಕಾ ಧಡ್ಕನ್, ಮೇರಾ ಜೀವನ್ ಕೊರಾ ಕಾಗಜ್ ಅನ್ನತಕ್ಕಂಥದ್ದು ಅಲ್ಲಿ ಅಂತ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನೀವೊಬ್ಬ ಮೊಹಮ್ಮದ್ ರಫಿ ಆಡಕ್ ಕೂತ್ಕೊಂಡ್ರೆ, ನೀವೊಬ್ಬ ಜಾನಿ ವಾಕರ್ ನಗಸ್ಲಿಕ್ಕೆ ಕೂತ್ಕೊಂಡ್ರೆ, ಬರವಣಿಗೆ ಕೂತ್ಕೊಂಡ್ರೆ ನೀವೊಬ್ಬ ರವಿ ಬೆಳಗೆರೆನೆ. ಅಬ್ಬಾ, ಮಾಂತ್ರಿಕ ಬ ಅಕ್ಷರ ಮಾಂತ್ರಿಕ ಅನ್ನತಕ್ಕಂಥದ್ದು ನಾವೇನ್ ಮಾತಾಡ್ತೀವಿ ಇವತ್ತಿನ ಜನ್ರೇಷನ್ಗೆ, he was the one person ಅಂತಕ್ಕಂಥದ್ದು. ಮಾರ್ಚ್ ಹಾಗೆಯೇ ಸ್ವಲ್ಪ ಅಭ್ಯಾಸಗಳು ನಾ ಹೇಳಿದ್ನಲ್ಲ, ಫಾಲ್ಗುಣ ಮಾಸ, ಫಲ್ಗುಣ ಮಾಸ ಪ್ಲಸ್ ಈ ಚೈತ್ರ ಮಾಸ ಎರಡರ ಆ ಒಂದು ಕಲಬೆರಕೆ ಇರೋದ್ರಿಂದ ಯಾರಾದ್ರೂ ಒಂದು ಸಣ್ಣ ಪುಟ್ಟದ ಲೋಪದೋಷಗಳು ಇನ್ಫ್ಲುಯೆನ್ಸ್ ಆಗ್ಬಿಟ್ರೆ maybe get into habits. But habits ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋ ತಾಕತ್ತು ನಿಮಗೆ ಗೊತ್ತಿದೆ ಮಕ್ಕಳೇ. ನಿಮಗೆ ಸಾಮಾನ್ಯವಾಗಿ ಅನಾರೋಗ್ಯ ಸಮಸ್ಯೆಗಳು ಬರೋಲ್ಲ, ಬಂದರೂ ಪಿತ್ತದ ಸಮಸ್ಯೆ, ಕಣ್ಣು ಕನ್ನಡಕ, ತಲೆನಲ್ಲಿ ಕೂದಲು ಬೇಗ ಬೆಳಗಾಗೋದು ಇಲ್ಲ ಉದುರೋಗೋದು, ಇದಾಗ್ತಕ್ಕಂಥದ್ದು ಸ್ವಲ್ಪ ಅಲ್ಲಿನ ನೋವುಗಳು ಬರುತ್ತೆ. ವಿಪರೀತ ಉಷ್ಣ ಬಾಧೆಯಿಂದ ಬ ಬಳಲ್ತೀರಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಸ್ವಲ್ಪ ಹಾರ್ಟಲ್ಲಿ ಕಟಕ್ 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 ಅಂತ, ಯಾಕಂದ್ರೆ ಹೃದಯದಿಂದ ಮಾಡೋದಲ್ವಾ ನೀವು, ತುಂಬಾ ಹೃದಯವಂತರು ನೀವು. ನಿಮ್ಮ ಹೃದಯವಂತಿಕೆಯ ಹೃದಯ ಶ್ರೀಮಂತಿಕೆಯ ವ್ಯಕ್ತಿ ಇನ್ಯಾರೂ ಇಲ್ಲ. ಹ್ಮ್ ಸ್ವಲ್ಪ ನಿಮ್ಗೆ ಯಾರಾದ್ರೂ ಹೊಗಳ್ಬಿಟ್ರೆ ಬೇಗ ಬಿದ್ದೋಗ್ಬಿಡ್ತೀರಿ, ಡಮಾಲ ಜೈ ಶ್ರೀರಾಮ, ಅದೊಂದು ಒಂದಿರ್ತಕ್ಕಂಥದ್ದು. ನಾಲ್ಕು ಜನಗಳಿಗೆ ಏನಾದ್ರೂ ನೋವಾದ್ರೆ ಫಸ್ಟ್ ಎದ್ದು ನಿಲ್ಲೋ ವ್ಯಕ್ತಿಗಳಲ್ಲಿ ನೀವು ಒಬ್ಬರೇ. ಏ ಏನೋ ಆಯ್ತು ಕಣೋ, ನೋಡೋಣ ಕಣೋ ಅನ್ನತಕ್ಕಂಥದ್ದು. ಹಾಗೆ ನಿಮಗೆ ಇಡಿಸದ ಒಂದು ವಿಚಾರ ಇದೆ, ಆ ವ್ಯಕ್ತಿ ನಿಮ್ಗೆ ಇಡ್ಸಲ್ಲ, ಇಷ್ಟ ಇಲ್ಲ ಅಂದ್ಮೇಲೆ ಇನ್ನೊಬ್ರು ಯಾರಾದ್ರೂ ಅವ್ರ ಬಗ್ಗೆ ಮಾತಾಡಿದ್ರೆ ಬಿಟ್ಬಿಡೋ, ಅದ್ರ ಬಗ್ಗೆ ಬೇಡ ಕಣೋ ಅಂತ. ಇನ್ನೊಬ್ಬರ ನೆಗೆಟಿವ್ ಅನ್ನ ಮಾತಾಡೋದು, ಬಿಚ್ಚಿಂಗ್ ಮಾಡೋದು, ಅದರ ಬಗ್ಗೆ ವಿಕೃತವಾಗಿ ಮಾತನಾಡೋದು, ಮಾತನಾಡ್ಲಿಕ್ಕೆ ಬಯಸೋದು, ಇದು ನಿಮ್ಮ ಕ್ಯಾರೆಕ್ಟ್ರೇ ಅಲ್ಲ. Maybe some bad people influence. ನೀವೊಂಥರ ಗಂಡು ಹುಲಿ ಅಲ್ಲ, ಹೆಣ್ಣು ಹುಲಿ. ಒಂದ್ ಹೆಣ್ಣು ಹುಲಿನ ಪಳಗಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಗೊತ್ತಾ? ತುಂಬಾ ಕಷ್ಟ. ಬೌಂಡ್ರಿಗೆ ಬಿಟ್ಕೊಳ್ಳಲ್ಲ, ಮುಟ್ಟೋಕ್ ಬಿಟ್ಕೊಳ್ಳಲ್ಲ. ನಿಮಗ್ ಹತ್ರ ಆಗ್ಬಿಟ್ರೆ ಜೀವನನೇ ಕೊಟ್ಬಿಡ್ತೀರಿ. ತುಂಬಾ ಕಷ್ಟ ನಿಮ್ಮ ಹತ್ರ ಆಗೋದು. ನೀವೆಲ್ರಿಗೂ ಹತ್ರವಾಗಿರ್ತೀರಿ, ನೀವು ಯಾರಿಗೂ ಹತ್ರವಾಗಿರೋಲ್ಲ. ಎಲ್ರನ್ನೂ ಪ್ರೀತಿಸ್ತೀರಿ. ಹ್ಮ್ ಹತ್ರಕ್ಕೆ ಬಿಟ್ಕೊಳ್ಳೋದು ಭಾರಿ ಕಷ್ಟ. ವೆರಿ ಫ್ಯೂ ಪೀಪಲ್. ನಿಮಗ್ ನನಗ್ ಗೊತ್ತಿರೋ ಹಾಗೆ ಊರೆಲ್ಲ ನಿಮ್ ಬಗ್ಗೆ ಗೊತ್ತು, ಊರಿಗೆಲ್ಲ ನೀವು ಬೇಕು. ಆದ್ರೆ ನಿಮ್ ಹತ್ರಕ್ಕೆ ಯಾರೋ ಒಬ್ರೋ ಇಬ್ರೋ ನಿಮ್ ಬಗ್ಗೆ ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿ ನಿಮ್ ಸಂಗಾತಿ ಬಿಟ್ರೆ ಇನ್ಯಾರೂ ಇರೋಲ್ಲ. ಮಕ್ಕಳನ್ನು ದೇವರಿಗಿಂತಲೂ ಹೆಚ್ಚಾಗಿ ಪ್ರೀತಿಸೋ ನೀವು, ನೀವು ಒಂದು ಪುಟ್ಟ ಮಗುವೆ. ಆ ಅಮ್ಮನನ್ನು ಮಾತ್ರ ಆರಾಧನೆ ಮಾಡೋ ರೀತಿ ಇದೆಯಲ್ಲ, ಅದು ನೀವೇ ದಶರಥ ರಾಮ ಅನ್ಬೋದು. ತಂದೆನ ಪ್ರೀತಿಸುವಷ್ಟು ಗೌರವ ನಿಮ್ಗೆ ಇನ್ನೇನೋ ತೊಂದರೆ ಇಲ್ಲ. ಯಾಕೋ ನನಗೆ ತಿಳಿದ ಹಾಗೆ ಎಲ್ಲ ಇರುತ್ತೆ, ಎಲ್ಲವನ್ನ ಒಂದೇ ಖಾಲಿ ಪೇಪರಲ್ಲಿ ಬಿಸಾಕಿ ಯೋಗಿಗಳಾಗಿ ಎದ್ದೋಗಿರ್ತಕ್ಕಂಥವ್ರನ್ನು ನೋಡಿದ್ದೀನಿ. ಮಾರ್ಚ್ ತಿಂಗಳಲ್ಲಿ ಹುಟ್ಟುತ್ತವ್ರನ್ನ ಏನು ಬೇಡ ಅನ್ನೋ ಥರ ಕೂತಿರ್ತೀರಿ, ಎಲ್ಲ ಇರುತ್ತೆ. ನಾವು ಕೆಲವ್ರನ್ನ ನೋಡಿರ್ತೇವೆ, ನಾನು ನೋಡಿದ್ದೇನೆ. ಒಬ್ಬರು ರಾಮಚಂದ್ರಯ್ಯ ಅಂತ ನೋಡಿದ್ದೆ, ಆ ಹಿರಿಯರನ್ನ. ಬಾ, ಸಾವಿರಾರು ಎಕರೆಯ ಒಡೆಯ, ಎಷ್ಟು ಸಿಂಪಲ್ ಅಂದ್ರೆ ನಾನು ಕಂಪ್ಸಿ ಹೋಗ್ಬಿಟ್ಟೆ. ಇದೇ ನಾನು ನಾಟಕ ನಾವುಗಳು ಮಾಡೋದು, ಇದೇನೋ ಇದು, ಒಂದ್ ಎಕರೆ ಇರೋವನ್ ಹವಾ ನೋಡ್ಬೇಕು, ಈ ಮನುಷ್ಯ ಹೀಗಿದ್ದಾನೆ ಅಂತ. ನೀವು ಆ ಥರ ಎಲ್ಲೇ ಇದ್ದರೂ ನಿಮ್ಮ ಗಾಂಭೀರ್ಯ, ನಿಮ್ಮ ತೇಜಸ್ಸು, ನಿಮ್ಮ ಮಾತು, ತೂಕದ ಮಾತು ಅದ್ಭುತ. ಆತ್ಮವಿಶ್ವಾಸದ ಮಾತು ನಿಮ್ಮಲ್ಲಿ ಜಾಸ್ತಿ, ಆತ್ಮದಿಂದ ಮಾತಾಡ್ತೀರಿ ನೀವು. ಅದರಿಂದ ನಾನೇನು ಹೇಳ್ತೇನೆ, business is bit difficult, but ಇರೋ ಬಿಸ್ನೆಸ್ ಅನ್ನ ಹಿಡ್ಕೊಂಡ್ರೆ ಮಾತ್ರ ನೀವು ನಡೆಸೋ ತಾಕತ್ತೆ ಬೇರೆ.
ಆಡಳಿತಾತ್ಮಕವಾಗಿ I A S, I P S, K S, police, defence, military ಆ ಥರದ ರಂಗವನ್ನು ಬೇಗ ಚೂಸ್ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಆರ್ ಅಟ್ಲೀಸ್ಟ್ ಹತ್ತು ಜನದಲ್ಲಿ ಒಬ್ಬರು ಲೀಡರ್, ಟೀಮ್ ಲೀಡರ್ ಆಗಾದ್ರೂ ನೀವು ಇರ್ಬೇಕು. ನೀವು ಇನ್ನೊಬ್ರು ಕೆಳಗಡೆ ಕೆಲಸ ತುಂಬ ದಿನ ಮಾಡೋಲ್ಲ, ಆಗೋಲ್ಲ. You are A celebrity ಮಕ್ಕಳೇ. ಮಾರ್ಚಲ್ಲಿ ಹುಟ್ಟಿದವ್ರು ಮಾತ್ರ ನೀವೆಲ್ಲಿದ್ರು ಝೀರೋ ಇಂದ ಹೀರೋ ಆಗೋ ತಾಕತ್ತು ನಿಮಗೆ. But hero to super star ಸ್ವಲ್ಪ ಕಷ್ಟ ನಿಮಗೆ, ಆಗೋಲ್ಲ, ವೈರಾಗ್ಯ ಬಂದ್ಬಿಡುತ್ತೆ, ಇಷ್ಟೇ ಏನೋ ಜೀವನ ಬಿಡ. ನಟ ಪ್ರಕಾಶ್ ರೈ, ಎಲ್ಲಿನ ಆ ಒಂದು ಭೂತದ ಕೋಲ, ರಾಮಚಂದ್ರ ಡೆನ್ನಾನ, ಅದನ್ನ ನಾವು ಹುಡುಗರಾಗಿದ್ದಾಗ ಮನೆಯಲ್ಲಿ ಟಿವಿ ಇಲ್ಲ, ಕುತ್ಕೋತಿದ್ವಿ ನೋಡಿ, ಎಲ್ಲಿನ ಹುಡುಗ, ಮಂಗಳೂರು ಹುಡುಗ, ಎಲ್ಲಿಗೆ ಬಂದು ನಿಲ್ಸಿಟ್ಟಿದೆ. ಅದ್ಭುತ, amazing, one of the best person. ನಿಜವಾಗ್ಲೂ ಹೇಳ್ತೀನಲ್ವಾ, I am a big follower of Prakash Rai. ನೋಡಿ, ಎರಡು ಕವಲುದಾರಿ ಯಾವ್ದು ಮಾಡಬಾರ್ದು ಅಂತ ಆ ಒಂದು ತುಂಬಾ ಹಳೆಯ ಒಂದು ಇಂಟ್ರೂ, ಈಗಲೂ ಕಟ್ಟಿಂಗ್ ಎಲ್ಲೋ ಇರಬೇಕು. ಕರಾವಳಿ ತೀರದ ಇಬ್ಬರು ಹುಡುಗರು ಬರುತ್ತಾರೆ, ತಮ್ಮ ಚರಿತ್ರೆಯಲ್ಲಿ ದೊಡ್ಡ ಹೆಸರು ಮಾಡ್ತಾರೆ, ಆದ್ರೆ ಉಲ್ಟಾ ಮಾಡೋಕೋಗಿ ಫೇಲ್ಯೂರ್ ಆಗ್ತಾರೆ ಅಂತ ಇಬ್ಬರು. ಹೌದು, ಇಬ್ರು ಇನ್ಯಾರು ಇಲ್ಲ. ಎ ಫಿಲಂ ತೆಗೆದವರು ಉಪೇಂದ್ರ, ಝೆಡ್ ಫಿಲಂ ತೆಗೆದವರು ಪ್ರಕಾಶ್ ರೈ. ಇಬ್ಬರಿಗೂ ನೋಡಿ ರಾಜಕೀಯ ಚಿಂತನೆ ಇದೆ, ಪ್ರಚೋದನೆ ಇದೆ, ಪ್ರಲೋಭನೆ ಇದೆ, ಎಲ್ಲವೂ ಇದೆ. ಅಲ್ಲೊಂದು ವಿಚಿತ್ರ ಏನ್ ಗೊತ್ತಾ, ನಾನು ಹೇಳಿದ್ದೆ ಅದು ಕಟಿಂಗು ಇದೆ, ತುಂಬಾ ದೊಡ್ಡದೊಂದು ಇಂಟರ್ವ್ಯೂ, ಯಾವುದೋ ಒಂದು ಪೇಪರ್ ವೆರಿ ಲಾಂಗ್ ಬ್ಯಾಕ್, ನನ್ಗೆ ಅನ್ಸೋ ಹಾಗೆ ಝೆಡ್ ಮೂವಿನೋ ಏನೋ ಬಂದಂತ ಸಂದರ್ಭ. ಇವ್ರು ಇದು ಮಾಡೋದನ್ನ ಇದನ್ನ ಮಾಡಕ್ ಹೋಗಿ ನೋವು ತಿಂತಾರೆ, ಇವ್ರು ಇದನ್ನ ಮಾಡಕ್ ಹೋಗಿ ಇವ್ರು ನೋವು ತಿಂತಾರೆ, ಪೆಟ್ಟು ತಿಂತಾರೆ ಅಂತ. ಎಲ್ಲಿವರೆಗೂ ಉಪೇಂದ್ರ ಅವರು ಡೈರೆಕ್ಟರ್ ಆಗಿರ್ತಾರೋ ಹಿಟ್ ಆಗ್ತಾರೆ, ಅವ್ರು ಹೀರೋ ಆಗಿ ಸ್ವಲ್ಪ ನೋವುಗಳು ತಿಂತಾರೆ, ಅವ್ರ ಜೊತೆಲಿರೋರ್ಗು ಲಾಸಸ್ ಆಗುತ್ತೆ ಅಂತ. ಎಲ್ಲಿವರೆಗೂ ಇವ್ರು ನಟನೆಯಲ್ಲಿ ಇರ್ತಾರೋ ಅಲ್ಲಿವರೆಗೂ ಇವ್ರು ಸೂಪರ್ ಸ್ಟಾರೇ ಬಿಟ್ಟು ಅದನ್ನ ಬಿಟ್ಟು ಡೈರೆಕ್ಷನ್ ಬಂದಾಗ ಇವ್ರು ಕಳ್ಕೋತಾರೆ ಅಂತ ಗಮನಿಸಿ ನೋಡಿ. ಡೈರೆಕ್ಷನ್ ಬಂದಾಗ ಪ್ರಕಾಶ್ ರೈ ಅವರು ದುಡ್ಡು ಮಾಡ್ಕೊಳ್ಳಿಲ್ಲ, ಆದ್ರೆ ಹೆಸರು ಪಡೆದ್ರು, ಅವಾರ್ಡ್ಸ್ ಬಂತು, ಅದೊಂದು ನನ್ ಕಿಕ್ಕು ಅಂತ ಹೇಳ್ಬಿಟ್ರು. Is an encyclopedia. ಅದೇ ರೀತಿ ಉಪೇಂದ್ರ ಅವರು ಅಷ್ಟೇ, ಅವ್ರು ಡೈರೆಕ್ಷನ್ ಅಲ್ಲಿ ಮಾಡಿದಂಥ ಹೆಸರು, ಅವ್ರ ಹೀರೋ ಆಗಿ ಯಾಕೋ ಆ ಒಂದು ಚಾಮು, ಆ ಒಂದು ಕಿಕ್ಕು, ಆ ಒಂದು ನಶ ಬರ್ಲಿಲ್ಲ. ಗಮನಿಸಿ ನೋಡಿ. ಅದಕ್ಕೆ ಜನ ಕೇಳ್ತಲೇ ಇರ್ತಾರೆ, ನೀವು ಯಾವಾಗ ಡೈರೆಕ್ಷನ್ ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತ. ಸಿ, ನಮ್ಮ ಸ್ಟ್ರೆಂತಲ್ಲೇ ನಾವು ಆಟ ಆಡಬೇಕು. ನಮ್ಮ ಮಾರ್ಚ್ಗಿರೋದು ಅದೊಂದೇ. The problem is ಯಾರೋ ಬಂದು ಪ್ರಚೋದನೆ ಎಲ್ಲೋ ಒಂದು ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಟ್ರ್ಯಾಕ್ ಸೈಡ್ ಟ್ರ್ಯಾಕ್ ಹೋಗ್ಬಿಡ್ತು ಅಂದ್ರೆ ನಿಮ್ಮ ಮೈನ್ ಡಿಶ್ is spoiled. ನಿಮ್ಮ ಮೈನ್ ಡಿಶ್ ಏನಿದೆಯೋ ಅದರಲ್ಲೇ ಆಟ ಆಡಬೇಕು, ನಿಮ್ಮ ಸ್ಟ್ರೆಂತಲ್ಲೇ. That is ನಿಮ್ಮ ಆಡಳಿತಾತ್ಮಕ ಶಕ್ತಿ, ವಿದ್ವತ್ತು, ಜ್ಞಾನ. ಸ್ವಲ್ಪ ಓದು ಕಡಿಮೆಯ ನಿಮಗೆ, ನನಗೆ ತಿಳಿದಿರುವ ಹಾಗೆ. ಆದರೆ ಜ್ಞಾನ ಭಂಡಾರ. ಓದಲಿಕ್ಕೆ ನಿಂತ್ಕೊಂಡ್ರೆ ನಿಮಗಿಂತ ಜಡ್ಜ್ಗಳಿಲ್ಲ. ಮಾರ್ಚ್ನಲ್ಲಿ ಹುಟ್ಟಿದವರು ತುಂಬಾ ದೊಡ್ಡ ವಕೀಲರಿದ್ದಾರೆ, ತುಂಬಾ ದೊಡ್ಡ ದೊಡ್ಡ ಜಡ್ಜ್ಗಳಿದ್ದಾರೆ, ತುಂಬಾ ದೊಡ್ಡ ದೊಡ್ಡ ಜಡ್ಜ್ಮೆಂಟ್ ಬ್ರೇಕ್ ಕೊಟ್ಟಿರೋರು ಇದ್ದಾರೆ. ಹೆಸರುಗಳು ಹೇಳೋಕ್ ನಂಗೆ ಇಷ್ಟ ಇಲ್ಲ, ಯಾವುದು ಅನ್ನೋದು ಬೇಕಿಲ್ಲ.
ಎಸ್, ನಿಮಗೆ ಒಂಥರ ಬಾಲಂಗುಂಚಿ ಇಷ್ಟ ಇಲ್ಲ, ಗೋವಿಂದ ಗೋವಿಂದ ಅನ್ನತಕ್ಕಂಥದ್ದು ಖಂಡಿತ ಇಷ್ಟ ಇಲ್ಲ, ಇನ್ನೊಬ್ರು ಹಿಂದ್ಗಡೆ ಹೋಗೋದು ಇಷ್ಟ ಇಲ್ಲ. ಇಷ್ಟ ಇಲ್ವಾ ಎದ್ದು ಹೋಗ್ತಾನೆ ಇರ್ತೀರಿ. ವ್ಯಕ್ತಿ ಪೂಜೆಯೂ ನಿಮ್ಗೆ ಇಷ್ಟ ಇಲ್ಲ, ವ್ಯಕ್ತಿತ್ವ ಪೂಜೆ ನೀವು ಒಂಥರ ಪ್ಯೂರ್ ಕನ್ನಡ ಮೈಂಡೇ ನೀವು. ಮಾರ್ಚಲ್ಲಿ ಹುಟ್ಟಿದವ್ರು ಮಾತ್ರ ಕನ್ನಡಿಗರೇ ಅಂತ ಹೇಳ್ತೇನೆ, ಇನ್ನೊಬ್ರಿಗೆ ಸುದ್ದಿಗೆ ಹೋಗಲ್ಲ. ನಮ್ಮ ಸುದ್ದಿಗೆ ಬಂದ್ರೆ ಸುಮ್ಮನೆ ಕೂತ್ಕೊಂಡಿರೋದಿಲ್ಲ. ಸಾಮಾನ್ಯವಾಗಿ ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವ್ರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ, ನೀವು ಯಾರನ್ನೂ ಕೆದ್ಕೋಲ್ಲ, ಎಲ್ಲರನ್ನೂ ಅಪ್ಕೋತೀರಿ. ನಿಮ್ಮ ಮನಸ್ಸಿಗೆ ಏನಾದರೂ ಅಪಮಾನ ನೋವು ಅನ್ನತಕ್ಕಂಥದ್ದಾಯ್ತು ಅಂದ್ರೆ ಕ್ಷಮಿಸುವ ಮಾತೇ ಇಲ್ಲ. ಆದ್ರೆ ಅಲ್ಲೊಂದು ಒಂದು ಕಿಕ್ಕಿದೆ, ಏನ್ ಗೊತ್ತೀರಾ, ಅವ್ರನ್ನ ಹೆಂಗ್ ಬಿಸಾಕ್ಬಿಡ್ತೀರಿ. ಅವನೊಂದು ಬಹುದೊಡ್ಡ ಪೊಲೀಸ್ ಅಧಿಕಾರಿ, ಹಿಂಗೆ ನನಗೆ ಈ ತಾಯಿ ವಾಗ್ದೇವಿ ಕೊಟ್ಟ ಮಿದ್ದೆ, ಇಲ್ಲ ಕೇಸ್ಗೆ ಹೋಗ್ತೀನಿ ಏನಾಗುತ್ತೆ ಅಂತ, ಗೆಲ್ಲುತ್ತೆ ಸರ್, ನಿಮ್ಗೆ ಆ ಪೊಸಿಷನ್ ಬರುತ್ತೆ ಸರ್, ಬಿಟ್ಬಿಡ್ತೀರಿ ಸರ್, ನೀವು ಅಲ್ಲಿ ಸರ್ವಿಸ್ ಮಾಡಲ್ಲ. ಇಲ್ಲ, ನಾನು ತೋರಿಸ್ತೇನೆ, ಅವ್ರನ್ನೆಲ್ಲಾನು ಒಳ ಆ ಒಂದು ಕಾನೂನುಬದ್ಧ ಶಿಕ್ಷೆಗೆ ಒಳಪಡಿಸ್ತೇನೆ, ನಾನು ಗೆಲ್ತೇನೆ ಅಂತ ಹೋದ್ರು. ಅವ್ರಿಗೆ ಏನೋ ಒಂದು ಡಿ ಪ್ರಮೋಟೋ ಏನೋ ಒಂದು ಮಾಡಿ ಇಟ್ಟಿದ್ರು. ಸುಪ್ರೀಂ ಕೋರ್ಟ್ವರೆಗೂ ಹೋದ್ರು, ಗೆದ್ರು. ನೀವು ನಂಬೋಲ್ಲ, ಬಂದ್ರು, ಚಾರ್ಜ್ ತಗೊಂಡು ತಗೊಂಡು ಎರಡು ನಿಮಿಷಕ್ಕೆ ರಿಸೈನು ಮಾಡ್ಬಿಟ್ರು. ಇವತ್ತಿಗೂ ನನ್ನ ವಿದ್ಯಾ ಶಾರದಮ್ಮನ ಮೇಲೆ ಅಷ್ಟೊಂದು ನಂಬಿಕೆ, ಈ ಮಹಾವಿದ್ಯೆ ಫಲಜ್ಯೋತಿಷದ ಮೇಲೆ. D G P Shankar Bidri ಅವರ ಅಂತ ಒಂದು ಮಹಾ ದಕ್ಷ ಅಧಿಕಾರಿಗೆ, ಪ್ರಾಮಾಣಿಕತೆಯ ಭಂಡಾರದ ಅಧಿಕಾರಿಯ ಜಾತಕ ನಾನು ನೋಡಿದ್ನ ಅಂತ. That is what you are March ತಿಂಗಳಲ್ಲಿ. ಅಂದ್ರೆ ಅಲ್ಲವರೆಗೂ ಹೋಗ್ತೀರಾ, ಆಮೇಲೆ ಹೋಗ ನಾನು ಹಾಕಿದ ಭಿಕ್ಷೆ ಬದುಕೋ ಹೋಗ, ಸಿಂಹ ತರ ನೀವು ಸುಮ್ಮನೆ ನಿಂತಿದ್ದೀನಿ ಅಂತ ಹೇಳ್ದಂದ್ರೆ ಸೋತಿದ್ದೀನಿ ಅಂತಲ್ಲ, ನಿನಗೆ ಜಾಗ ಕೊಟ್ಟಿದ್ದೀನಿ ಅಂತಕ್ಕಂಥ ತತ್ವ ನಿಮ್ಮದು. Something you are not a fight fight ಹೋಗ್ತೀರಿ, ಅಲ್ಲವರೆಗೂ ಹೋಗ್ತೀರಿ, ಬಟ್ ಮಾರಣಾಂತಿಕ ಸಾಯಿಸ್ಬೇಕು, ಕೆಡಿಸ್ಬೇಕು, ಹಾಳು ಮಾಡಬೇಕು, ಇದು ನಿಮ್ಮ ಜೀವನದಲ್ಲಿ ಬರೋಲ್ಲ. ಬಡ್ದಾಡ್ತೀರಿ. ಸೋಲಿಸ್ಮೇಲೆ ಒಂಥರ ಬಾಹುಬಲಿ ತರ ವೈರಾಗ್ಯ ಬಂದು ಬಾಹುಬಲಿ ಎಲ್ಲ ಬಿಟ್ಟು ನಿಂತ್ಕೊಬಿಟ್ರಲ್ವಾ, ಆ ರೀತಿಯ ತತ್ವ ನಿಮ್ಮದು. ಪಾ ರಸಿಕತನನೂ ಇದೆ ನಿಮ್ಮದು, ಸಾಮಾನ್ಯರಲ್ಲ, ಫಲ್ಗುಣ ಮಾಸನು ಮಿಕ್ಸ್ ಅಲ್ವಾ, ಆಂತರಿಕ ರಸಿಕರು, ಅದು ನಿಮ್ ಸಂಗಾತಿಗೆ ಮಾತ್ರ ಗೊತ್ತು ಕಣ್ಣೊಡಿಯೋದು. ಅದಕ್ಕೆ ಹೇಳಿದ್ದು ಏಕ್ ದೋ ನಹಿ ಏಕ್ ದೋ ತೀನ್ ಚಾರ್ ಪಾಂಚ್ ಅನ್ನತಕ್ಕಂಥದ್ದು ಇಲ್ಲಿದ್ದಾವೆ ಸಿಕ್ಕಾಬಟ್ಟೆ. ಒಬ್ಬೋ ನಿಮ್ಮ ಕಣ್ಣುಗಳಲ್ಲಿ ಅಮ್ಮ ಮಾಯಾಮೋಡಿ, ನಿಮ್ ಕಣ್ಣು ನೋಡಿದವರೆಲ್ಲ ಬಿದ್ದೋಗೋದೆ. ಹಾ, ಆದ್ರೂ ನಿಮಗೆ ಅಲ್ಲೇ ನಿಂತ್ಕೊಳ್ಳಲ್ಲ. ಪ್ರೀತಿ ಹೊಟ್ಟೆ ತುಂಬಿಸಲ್ಲ ಅನ್ನತಕ್ಕಂಥ ಸಿದ್ಧಾಂತದ ವ್ಯಕ್ತಿಗಳು. ಪರಿಶ್ರಮ, ಆ ಪ್ರೀತಿಸಿದ ವ್ಯಕ್ತಿಯನ್ನ ಹೊಟ್ಟೆಗೆ ಹಾಕ್ಬೇಕು, ಬಟ್ಟೆ ಕೊಡ್ಬೇಕು, ಕಾಪಾಡ್ಬೇಕು ಅನ್ನೋ ತಿಳಿದಿರುವ ಒಂದು <laughs> ಕೆಲವೇ ಕೆಲವು ಮಾಸಗಳ ರಾಶಿಗಳ ನಕ್ಷತ್ರಗಳ ಭಾವದ ವ್ಯಕ್ತಿಗಳು. ತುಂಬಾ ಜನ ಪ್ರೀತಿಸ್ತಾರೆ, ಆದ್ರೆ ಹೊಟ್ಟೆ ಕೊಡ್ಬೇಕು, ಬಟ್ಟೆ ಕೊಡ್ಬೇಕು, ಜುಟ್ಟು ಹೂ ಕೊಡ್ಬೇಕು, ಕಾಪಾಡ್ಬೇಕು, ಕಾಲಿಗೆ ಚಪ್ಪಲಿ ಕೊಡ್ಬೇಕು, ಆಹಾ ಅದೆಲ್ಲ ಗೊತ್ತಿಲ್ಲ, ಪ್ರೀತಿಸ್ಬಿಟ್ಟಿದ್ದೀನಿ ಸರ್, ಬಿಡಿ ಸರ್ ನೋಡ್ಕೋತೀನಿ. ಆಹಾ, ನೀವು ಅದೆಲ್ಲ ಫಸ್ಟ್ ಪ್ರೀತಿಸಿದ್ದೀನಿ ಅಂದ್ರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯೂ ಬೇಕು ಅನ್ನತಕ್ಕಂಥ ಒಂದು ತಂದೆಯಾಗಿ, ತಾಯಿಯಾಗಿ, ಗಂಡನಾಗಿ, ಹೆಂಡತಿಯಾಗಿ ತುಂಬಾ ದೊಡ್ಡ ಜವಾಬ್ದಾರಿ.
ನಾನು ನೇರವಾಗಿ ಹೇಳಬಲ್ಲೆ, ನೀವೊಬ್ಬ ದಶರಥ ಚಕ್ರವರ್ತಿ. ಎಸ್, ಪರಿಪೂರ್ಣ ರಾಮರಲ್ಲದಿದ್ದರೂ ನೀವು ಪರಿಪೂರ್ಣ ಸೀತಮ್ಮಳಂತೂ ಸತ್ಯ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ಸೀತಮ್ಮರೇ, ನ್ಯಾಯವಾದಿಗಳೇ, ವಸಿಷ್ಠರೇ, ಸ್ವಲ್ಪ ವಿಶ್ವಾಮಿತ್ರರು ಕೂಡ. ಖುಷಿ ಆಯ್ತಂತ ಅನ್ಕೋತೇನೆ. ನಿಮ್ ವೀಕ್ನೆಸ್ ಏನೂ ಇಲ್ಲ. ನಾ ಹೇಳಿದ್ನಲ್ಲ, ಜೈಕಾರಕ್ಕೆ ಇದ್ ಮಾಡ್ಕೋಬೇಡಿ. ಎರಡನೇದು, ನಂಬಬೇಡಿ. ತುಂಬಾ ಎಲ್ಲ ಇಲ್ಲಿಂದ ಮಾಡೋಕ್ಕಾಗೋಲ್ಲ, ಪ್ರಾಬ್ಲಮ್ is that. ಆಮೇಲೆ ಮಾತು ಸ್ವಲ್ಪ ಪಟ್ ಅನ್ಬಿಡುತ್ತೆ. ಸಾಮಾನ್ಯ ಕೋಪಿಷ್ಟಲ್ಲ, ಬಟ್ ಕೋಪ ಬಂದಾಗ ನಿಮ್ಮ ಬಾಯಲ್ಲಿ ಏನ್ ಬರುತ್ತೆ ಗೊತ್ತಾಗಲ್ಲ, ಅದೊಂಚೂರು ನೋಡ್ಕೊಳ್ಳಿ ಅಂತಕ್ಕಂಥದ್ದು ನಾನು ಹೇಳ್ತೇನೆ. ಬಟ್ ಯಾವಾಗ್ಲೂ ಕೆಲಸ ಅಂತ ಕುಳಿತುಕೊಳ್ಳೋದು ಒಳ್ಳೇದಲ್ಲ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾವಾಗ್ಲೂ ಅಧಿಕಾರ ಅದೇ ಸತ್ಯ ಅಂತ ಅದೊಂಚೂರು ಗೌರವ, ವಿಪರೀತ ಗೌರವ, ಆತ್ಮಾಭಿಮಾನ ನಿಮ್ಮಲ್ಲಿ ಜಾಸ್ತಿ. ನಾನು ಮಾತು ಕೊಟ್ಬಿಟ್ಟಿದ್ದೇನೆ, ನಾನು ಮಾತು ಕೊಟ್ಬಿಟ್ಟಿದ್ದೇನೆ, ಮಾತುಗೋಸ್ಕರ ಸಾಯೋಕ್ಕೂ ರೆಡಿ ನೀವು. ಕಾಲಕ್ಕೆ ತಕ್ಕಂಥದ್ದು ಒಂಚೂರು ಬದಲಾಗ್ಬೇಕು, ಮಾತು ಕೊಡಬೇಡಿ ಅಂತ ಹೇಳ್ತೇನೆ ಅಷ್ಟೇ. ಅಷ್ಟು ಬಿಟ್ಟರೆ ಉಷ್ಣ ಬಾಧೆ, ಗ್ಯಾಸ್ಟ್ರಿಕ್ ಬಾಧೆ, ಸ್ವಲ್ಪ ತಂಪಾದ ವಸ್ತುಗಳನ್ನ ಸೇವಿಸಿ, ಆ ಸ್ವಲ್ಪ ಓಪನ್ ಅಪ್ ಆಗಿ ಗುರುಗಳೇ. ತುಂಬ ನೀವು ಬೆರೆಯೋದು ಸ್ವಲ್ಪ ಕಷ್ಟ. ಸಮಾನ ಅಂದ್ರೆ ಅವ್ನು ಬಡವನಾದ್ರೂ ಬೆರಿತೀರಿ, ಶ್ರೀಮಂತ ಬಡವ ಅನ್ನೋದೇನಲ್ಲ, ಜಾತಿ ಅದಿದಲ್ಲ, ಬಟ್ ನೀವು ಬೆರೆಯೋದು ಸ್ವಲ್ಪ ನಿಮ್ಮ ಮನೋಭಾವದಿಂದ ಯಾಕೋ ಒಂಥರ you keep a boundary and ನೀವು ಬೆರೆಯೋದು ಜಾಸ್ತಿ. ಮಾತಾಡ್ತೀರಿ ಎಲ್ಲರ ಹತ್ರ, ಎಲ್ಲರ ಹತ್ರ ಮಾತಾಡ್ತೀರಿ. ನೀವು ಮಕ್ಕಳ ಜೊತೆ ಮಕ್ಕಳಾಗಿ, ಹಿರಿಯರ ಜೊತೆ ಹಿರಿಯರಾಗಿ, ಅಣ್ಣನಾಗಿ, ತಂದೆಯಾಗಿ, ಅತ್ತಿಗೆಯಾಗಿ, ಅಮ್ಮನಾಗಿ, ಸೋದರಿಯಾಗಿ, ಸ್ನೇಹಿತೆಯಾಗಿ, ಆ್ಯಂಡ್ ಧೈರ್ಯ ತುಂಬ ತುಂಬುವ ಒಂದು ಸ್ನೇಹಿತನಾಗಿ, ಮಾರ್ಗದರ್ಶಕನಾಗಿ. ನಿಮಗೆ ಮೀರಿದ ಗುರುವಿಲ್ಲ, ನಿಮಗೆ ಮೀರಿದ ಸೋದರಿ ಇಲ್ಲ, ನಿಮಗೆ ಮೀರಿದ ಸೋದರನಿಲ್ಲ ಅಂತ ನನ್ನ ಅನುಭವ. ತಪ್ಪೋ ಸರಿಯೋ ನಿಮ್ಮ ಒಪ್ಪುಗಳನ್ನು ಕಳಿಸ್ಕೊಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಬೆಸ್ಟ್ is ಒಂಬತ್ತು. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರಿಗೆ ಸೆಪ್ಟೆಂಬರ್ will be fantastic. ಒಂಬತ್ತು ಚೆನ್ನಾಗಿರುತ್ತೆ, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ಆ್ಯಂಡ್ ಒಂದನೇ ತಾರೀಕು ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಆಲ್ಸೋ ವರ್ಕ್ಸ್ ಫ್ಯಾಂಟಾಸ್ಟಿಕ್. ಸ್ವಲ್ಪ ಈ ಒಂದು ಎಂಟನೇ ತಾರೀಕು ಮ್ಯಾಜಿಕ್ ಮಾಡುತ್ತೆ ನಿಮಗೆ. ಎಂಟು, ಹದಿನೇಳು, ಇಪ್ಪತ್ತಾರಲ್ಲಿ ತುಂಬ ಮ್ಯಾಜಿಕ್ಸ್ ನಡೆದಿರುತ್ತೆ ನೋಡಿ. ಅವರು ಜಾಸ್ತಿ ಕ್ಲೋಸ್ ಆಗು ಇರ್ತಾರೆ ನಿಮ್ಮ ಫ್ರೆಂಡ್ಸ್ ಆಗಿ. ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ಮೂರು ಅವರು ಕೂಡ ನಿಮ್ಮ ಜೊತೆ ಕ್ಲೋಸ್ ಆಗಿರ್ತಾರೆ, ಇಲ್ಲ ಅನ್ನೋದೇನಲ್ಲ. ಸ್ವಲ್ಪ ಆರು, ಹದಿನೈದು, ಇಪ್ಪತ್ನಾಲ್ಕು ಸಂಖ್ಯೆಗಳ ಜೊತೆ ಸ್ವಲ್ಪ ಜೋಡಣೆ ಸ್ವಲ್ಪ ನೋಡಿಕೊಂಡು, ಸ್ವಲ್ಪ ತರಕಾರಿ ಚೆನ್ನಾಗಿ ತಿನ್ನಿ, ಸೊಪ್ಪು ಚೆನ್ನಾಗಿ ತಿನ್ನಿ, ತರಕಾರಿ ಜಾಸ್ತಿ ಆಗಿ ತಿನ್ನಿ, ಸೋ ಸೂಪ್ ಚೆನ್ನಾಗಿ ಕುಡೀರಿ, ನೀರು ಚೆನ್ನಾಗಿ ಕುಡೀರಿ, ಎಂಟವರೆ ಕೆಲಸ ಮಾಡಿ. <laughs> ಮನೆಗೆ ಬಂದ್ಮೇಲೆ ಹ್ಮ್ ಅಂತ ನಂತರ ಇರಬೇಡಿ, ಸ್ವಲ್ಪ ಬಾಯಿ ಬಿಟ್ಟು ಟ್ವೆಂಟಿ ಮೂವತ್ತೆರಡಲ್ಲೂ ಬಿಟ್ಟು ನಗಿ. ಮಕ್ಕಳ ಜೊತೆ ಮನೆಗೆ ಬಂದಿದ್ದೆ ಸ್ವಲ್ಪ ಕಾಲಕ್ಷೇಪ ಮಾಡಿ. You will change immediately, you will change. Okay, ಮನೆಗೆ ಬಂದಿದ್ದೆ ಸ್ವಲ್ಪ ಮೊಬೈಲು, ಲ್ಯಾಪ್ಟಾಪು ಇದೆಲ್ಲ ಪಕ್ಕಕ್ಕಿಡಿ, ಒಂದು ಅರ್ಧ ಗಂಟೆ ಮಾತಾಡಿ. ಎಷ್ಟು ತುಂಬ ನೀಟು ಕ್ಲೀನು ಮಾಡಿ ಅಂತ ಜಾಸ್ತಿ ಕುತ್ಕೋಬೇಡಿ, ತುಂಬ ರೂಲ್ಸ್ ಅಂತ ಕುತ್ಕೋಬೇಡಿ.
ಅಭ್ಯಾಸಗಳು ಅಂತ ದುರಭ್ಯಾಸ ಆಗೋಲ್ಲ ನಿಮ್ಗೆ. ಅಭ್ಯಾಸಗಳು ಇರ್ತವ, ನಿಮಗ ಇಲ್ಲದ್ದು ಫಲ್ಗುಣ ಇದಾನಲ್ವ ಪಕ್ಕದಲ್ಲಿ, ಆ ಹ್ಮ್ ಇದಾನೆ, ಸೊ ಅದರಿಂದ ಸ್ವಲ್ಪ ಇರುತ್ತೆ, ಆದ್ರೆ ಹಿತಮಿತದಲ್ಲಿ ಇಟ್ಕೊಂಡಿರ್ತೀರಿ. That is a fine. ನಿಮ್ಗೇನು ಮೇಜರ್ ಸಣ್ಣ ಪುಟ್ಟ ಸರ್ಜರಿಗಳಿರ್ತವೆ, ಮೇಜರ್ ಏನು ತೊಂದರೆ ಏನಿಲ್ಲ. ಆಗಸ್ಟ್ ತಿಂಗಳು ಸ್ವಲ್ಪ ಎಚ್ಚರಿಕೆ. Then December ತಿಂಗಳಲ್ಲೂ ಸ್ವಲ್ಪ ಎಳೆದಾಟ ಒಂದಿರುತ್ತೆ. ಫೆಬ್ರವರಿ ತಿಂಗಳಲ್ಲಿ ತುಂಬ ತೊಳಲಾಟಗಳು ಸ್ವಲ್ಪ ಜಾಸ್ತಿ ಇರುತ್ತೆ ನಿಮಗೆ. ಬಟ್ ಮಾರ್ಚ್ is study ಮಾಸ, ಏಪ್ರಿಲ್ is a bull's eye ಮಾಸ ನಿಮಗೆ. ಮೇ ಚೆನ್ನಾಗಿರುತ್ತೆ ದುಡ್ಡು ಕಾಸು. ಜೂನು ಜುಲೈ ಸ್ವಲ್ಪ ಒದ್ದಾಟಗಳಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಬಿಳಿ ವಸ್ತ್ರ ಧರಿಸಿ ಆಯ್ತು ಅಂದ್ರೆ ಕೆಂಪು ಹಳದಿ ವಸ್ತ್ರಗಳು ತುಂಬಾ ಒಳ್ಳೆಯದು. ನೀಲಿ ವಸ್ತ್ರಗಳು ತುಂಬಾ ಇಷ್ಟ ಆಗುತ್ತೆ, ಕಪ್ಪು ವಸ್ತ್ರಗಳು ಸ್ವಲ್ಪ ಇಷ್ಟ ಆಗುತ್ತೆ, ಅವಾಯ್ಡ್ ಮಾಡ್ತಕ್ಕಂಥದ್ದು ಮಾಡಿ. ಆ ತುಂಬಾ ಫ್ಯಾಷನ್ ಅಲ್ಲ, ಬಟ್ ಗಾಂಭೀರ್ಯದ ವಸ್ತುಗಳು ಧರಿಸ್ತೀರಿ. You are a brand. Thank you very much.